ಜೀವನದ ಅಗಾಧತೆ ಕಂಡಾಗ. ಬಿ. ಜಯಶ್ರೀ. ನಿರೂಪಣೆ ಪ್ರೀತಿ ನಾಗೇಶ್. ಲೇಖಕರ ಪರಿಚಯ: ಬಿ. ಜಯಶ್ರೀಯವರು ಒಂಬತ್ತು ಆರು ಹತ್ತೊಂಬತ್ತು ನೂರ ಐವತ್ತರಂದು ಬೆಂಗಳೂರಿನಲ್ಲಿ ಜನಿಸಿದರು. ಇವರ ತಾಯಿ ಕನ್ನಡ ವೃತ್ತಿ ರಂಗ ಭೂಮಿಯ ಖ್ಯಾತಿಯನ್ನು ಹೆಚ್ಚಿಸಿದ ಗುಬ್ಬಿ ವೀರಣ್ಣನವರ ಮೊಮ್ಮಗಳು. ದೆಹಲಿ ನಾಟಕ ಶಾಲೆಯಿಂದ ಪದವಿಯನ್ನು ಪಡೆದ ಜಯಶ್ರೀಯವರು ಕನ್ನಡ ರಂಗಭೂಮಿ ಹಾಗೂ ಚಲನಚಿತ್ರದ ಪ್ರಸಿದ್ಧ ಕಲಾವಿದೆ. ಅಭಿನಯದ ಜೊತೆಗೆ ನಾಟಕಗಳ ನಿರ್ದೇಶನ ಮಾಡಿದ್ದಾರೆ. ರಂಗಾಯಣದ ನಿರ್ದೇಶಕರಾಗಿಯೂ ಕಾರ್ಯನಿರ್ವಹಿಸಿದ ಇವರಿಗೆ ಭಾರತ ಸರ್ಕಾರವು ಎರಡು ಸಾವಿರದ ಹದಿಮೂರರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ ಮತ್ತು ರಾಜ್ಯಸಭೆಯ ನಾಮನಿರ್ದೇಶಿತ ಸದಸ್ಯರಾಗಿದ್ದಾರೆ. ಬಾಲ ಕಲಾವಿದೆಯಾಗಿ ರಂಗಭೂಮಿಗೆ ಕಾಲಿಟ್ಟ ಜಯಶ್ರೀಯವರು ಅನೇಕ ನಾಟಕಗಳಲ್ಲಿ ಅಭಿನಯಿಸಿದ್ದಾರೆ. ಉರಿಯ ಉಯ್ಯಾಲೆ, Vaishakha, Nagamandala, Sirisampige, Karimayi, death of a salesman, barrister ನಂತಹ ಅನೇಕ ಪ್ರಮುಖ ನಾಟಕಗಳನ್ನು ನಿರ್ದೇಶಿಸಿದ್ದಾರೆ. ಹಲವು ಚಲನಚಿತ್ರಗಳಲ್ಲಿ ನಟಿಸಿ ಉತ್ತಮ ನಟಿ ಎಂದೆನಿಸಿಕೊಂಡಿದ್ದಾರೆ. ಪ್ರಶಸ್ತಿಗಳು: ಸಫ್ದರ್ ಹಶೀಂ ಪ್ರಶಸ್ತಿ, ಕೇಂದ್ರ ಸಂಗೀತ ನಾಟಕ ಪ್ರಶಸ್ತಿ, ಆರ್ಯಭಟ್ಟ ಪ್ರಶಸ್ತಿ, ಅತ್ಯುತ್ತಮ ಹಿನ್ನೆಲೆ ಗಾಯಕಿ ಪ್ರಶಸ್ತಿ, ಬಿ. ವಿ. ಕಾರಂತ ಪುರಸ್ಕಾರ, ಸಂದೇಶ ಕಲಾ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ಹಲವು ಪ್ರಶಸ್ತಿಗಳು ಇವರಿಗೆ ದೊರೆತಿವೆ. ಸಾರಾಂಶ: ಪ್ರಸ್ತುತ ಲೇಖನವು ನಾಟ್ಯರಂಗದ ಮಹಾನ್ ಕಲಾವಿದ ಗುಬ್ಬಿ ವೀರಣ್ಣನವರ ಮೊಮ್ಮಗಳಾದ ಬಿ. ಜಯಶ್ರೀಯವರ ಜೀವನ ಗಾಥೆಯನ್ನು ಪ್ರಸ್ತುತ ಪಡಿಸುತ್ತದೆ. ಬಿ. ಜಯಶ್ರೀಯವರು ರಾಜಣ್ಣನೊಂದಿಗೆ ಮದುವೆಯಾದರು. ಆದರೆ ಅವರ ವೈವಾಹಿಕ ಜೀವನ ಸುಖಕರವಾಗಿರಲಿಲ್ಲ. ಗಂಡ ರಾಜಣ್ಣ ಹೆಂಡತಿಯನ್ನು ಸರಿಯಾಗಿ ನೋಡಿಕೊಳ್ಳಲಿಲ್ಲ. ಗರಳಿಸಿದನು. ಎಲ್ಲವೂ ಇಸ್ಪೀಟಿನಲ್ಲಿ ಆಟ ಮತ್ತು ಕುಡಿತಕ್ಕೆ ಹಾಳು ಮಾಡುತ್ತಿದ್ದರು. ಇದರಿಂದಾಗಿ ಗಂಡ ಹೆಂಡತಿಯರ ನಡುವೆ ವೈಮನಸ್ಸು, ಜಗಳಾಟ ಪ್ರಾರಂಭವಾಯಿತು. ಈ ನಡುವೆ ಅವರು ಒಂದು ಹೆಣ್ಣು ಮಗುವಿನ ತಾಯಿಯಾದರು. ಆದರೆ ಗಂಡನ ಕಷ್ಟ ಮಾತ್ರ ಕಡಿಮೆಯಾಗಲಿಲ್ಲ. ಹೆಂಡತಿಯನ್ನು ವಿನಾಕಾರಣ ಸಂದೇಹದ ದೃಷ್ಟಿಯಿಂದ ನೋಡುವುದು, ಯಾರ ಸಂಗಡವೂ ಮಾತನಾಡಲು ಕೊಡುತ್ತಿರಲಿಲ್ಲ. ಅದರಲ್ಲಿ ಗಂಡಸರೊಂದಿಗಂತೂ ಇಲ್ಲವೇ ಇಲ್ಲ. ಒಂದು ದಿನ ಅವರ ಎನ್. ಎಸ್. ಡಿ ಸಹಪಾಠಿ ಓಪುರಿ ಮನೆಗೆ ಮಾತನಾಡಲು ಬಂದು ಹೋದರು. ಇದನ್ನು ಗಮನಿಸಿದ ರಾಜಣ್ಣ ನಾನು ಇಲ್ಲದಾಗ ಅವನು ಯಾಕೆ ಇಲ್ಲಿಗೆ ಬಂದಿದ್ದನು ಎಂದು ದೊಡ್ಡ ರಂಪಾಟನೇ ಮಾಡಿಬಿಟ್ಟಿದ್ದನು. ಜಯಶ್ರೀಯವರು ಎಷ್ಟೇ ತಿಳಿಸಿ ಹೇಳಿದರೂ ರಾಜಣ್ಣನು ಮಾತ್ರ ಹೆಂಡತಿಯನ್ನು ಬೈಯುವುದರಲ್ಲಿಯೇ ಮಗ್ನನಾಗಿದ್ದನು. ಇಷ್ಟಕ್ಕೆ ಸುಮ್ಮನಾಗದೆ ಅತ್ತೆಯ ಮುಂದೆ ಹೋಗಿ ಜಯಶ್ರೀಯರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡಿದರು. ಇದರಿಂದ ಕೋಪಗೊಂಡ ಅತ್ತೆ ಅಳಿಯನ ಪಕ್ಷ ವಹಿಸಿದಂತೆ ನಟಿಸಿ ಮಗಳು ಜಯಶ್ರೀಗೆ ಬಡಿಗೆಯಿಂದ ಬಾಸುಂಡೆ ಬರುವಂತೆ ಹೊಡೆದಳು. ಗಂಡನ ಕೆಟ್ಟ ಸ್ವಭಾವದಿಂದ ಜಯಶ್ರೀಯವರು ಬೇಸತ್ತು ಹೋದರು. ಸರಿಯಾಗಿ ಮಾತು ಇಲ್ಲ, ಸುಖ ದುಃಖದ ಬಗ್ಗೆ ವಿಚಾರಣೆ ಇಲ್ಲ, ಮನೆಯ ಖರ್ಚು ವೆಚ್ಚಗಳ ಬಗ್ಗೆ ಚಿಂತೆ ಇಲ್ಲ. ಇಂಥ ಮನುಷ್ಯನೊಡನೆ ಬಾಳೋದಕ್ಕಿಂತ ಅವನಿಂದ ಬೇರೆಯಾಗುವುದೇ ಉತ್ತಮ ಎಂದು ನಿರ್ಧರಿಸಿ. ತಾಯಿ, ಮಗಳು ಮತ್ತು ಮೊಮ್ಮಗಳು ಕೂಡಿ ಬೇರೆ ಕಡೆಯಲ್ಲಿ ಮನೆ ಮಾಡಿ ಜೀವನ ಸಾಗಿಸಲು ಪ್ರಾರಂಭಿಸಿದರು. ಆಗಿನಿಂದ ಅವರು ರಾಯಣ್ಣನೊಂದಿಗೆ ಸಂಸಾರ ಮಾಡಲು ಹೋಗಲಿಲ್ಲ. ಅವನು ಸಹ ಕರೆಯಲು ಬರಲಿಲ್ಲ. ಸ್ವಲ್ಪ ದಿನಗಳ ನಂತರ ಕೋರ್ಟಿನಿಂದ ವಿವಾಹ ವಿಚ್ಛೇದನದ ಪತ್ರ ಬಂದಿತು. ರಾಜಣ್ಣನೂ ವಿವಾಹ ವಿಚ್ಛೇದನಕ್ಕೆ ಅರ್ಜಿ ಹಾಕಿದನು. ಕೋರ್ಟಿನಲ್ಲಿ ನ್ಯಾಯಾಧೀಶರು ಜಯಶ್ರೀ ಅವರಿಗೆ ನಿನಗೆ ಜೀವನಾಂಶವೇನಾದರೂ ಬೇಕೇನು ಎಂದು ಹೇಳಿದರು. ಅದಕ್ಕೆ ಜಯಶ್ರೀಯವರು ಆ ಮನುಷ್ಯನಿಂದ ಏನೂ ಬೇಡವೆಂದು ಉತ್ತರಿಸಿದರು. ರಾಜಣ್ಣನಿಂದ ಅವರಿಗೆ ವಿಚ್ಛೇದನವಾಯಿತು. ರಾಜಣ್ಣನಿಂದ ಬಿಡುಗಡೆ ಹೊಂದಿದ ಜಯಶ್ರೀಯವರು ತಮ್ಮ ವೃತ್ತಿ ರಂಗಭೂಮಿಯತ್ತ ಗಮನ ಹರಿಸಿದರು. ಮೊದಲನೆಯ ನಾಟಕ ಮ್ಯಾಕ್ಸಿಂ ಗಾರ್ಕಿಯ ತಾಯಿ ನಾಟಕದಲ್ಲಿ ಅಭಿನಯಿಸುವ ಅವಕಾಶ ಸಿಕ್ಕಿತು. ಜೀವನ ನಿರ್ವಹಣೆಗಾಗಿ ತಾಯಿ ಹೆಣೆಯುತ್ತಿದ್ದ ವೈರ್ ಬ್ಯಾಗುಗಳನ್ನು ರಾಜಾ ಮಾರ್ಕೆಟಿನ ಅಂಗಡಿಗೆ ಮಾರಿ ಬರುತ್ತಿದ್ದರು. ನಾಟಕದ ರಿಹರ್ಸಲ್ಗೆ ಬಸ್ಸಿಗಾಗಿ ಓಡಾಡಲು ಹಣವಿಲ್ಲದ ಕಾರಣ ನಾಟಕ ತಂಡದಲ್ಲಿ ಪ್ರಸನ್ನವರಿಗೆ ಹತ್ತು ರೂಪಾಯಿ ಕೇಳಿದಳು. ಅದು ಅಪಾರ್ಥಕ್ಕೆ ಗುರಿಯಾಗಿ ಜಯಶ್ರೀಯವರು ನಾಟಕ ಪೂರ್ತಿಯಾಗುವ ಮುಂಚೆಯೇ ಹಣ ಕೇಳುತ್ತಿದ್ದಾರೆ ಎಂದು ಭಾವಿಸಿ ಕಾರಂತರು ಅವಳಿಗೆ ಐವತ್ತು ರೂಪಾಯಿಯನ್ನು ಕೊಟ್ಟು ಏನು ಜಯಶ್ರೀ, ಹೀಗೆ ಕೇಳುತ್ತಿದ್ದೀಯಾ ಎಂದು ರಂಗಭೂಮಿಯವಳಾಗಿ ಅಂತ ಪ್ರಶ್ನಿಸಿದರು.
ಇದನ್ನು ಜಯಶ್ರೀಯವರಿಗೆ ತುಂಬ ದುಃಖವಾಯಿತು. ನಾನು ಅಭಿನಯಿಸುವುದಕ್ಕೆ ದುಡ್ಡು ಕೇಳಲಿಲ್ಲ. ರಿಹರ್ಸಲ್ಗೆ ಓಡಾಡದ ಬಸ್ಸಿನ ಖರ್ಚಿಗೆ ಹಣ ಕೇಳಿದೆ ಎಂದು ಹೇಳಿ ಅವರು ಕೊಟ್ಟ ದುಡ್ಡನ್ನು ಅವರಿಗೆ ಹಾಗೇ ವಾಪಸ್ಸು ಮಾಡಿದರು. ಅವರ ಮಗು ಸುಷ್ಮಾ ಇನ್ನೂ ಚಿಕ್ಕ ಮಗಳಾಗಿದ್ದಳು. ನಾಟಕದ ರಿಹರ್ಸಲ್ಗೆ ಅವಳನ್ನು ಕರೆದುಕೊಂಡು ಹೋಗುತ್ತಿದ್ದರು. ಅತ್ತಾಗ ಹಾಲು ಕುಡಿಸುವುದು, ಮಲಗಿದಾಗ ಮತ್ತೆ ನಾಟಕದ ರಿಹರ್ಸಲ್ ಮಾಡುತ್ತಿದ್ದರು. ತಾಯಿ ನಾಟಕವು ಪ್ರದರ್ಶನಗೊಂಡು ತುಂಬ ಪ್ರಸಿದ್ಧಿಯನ್ನು ಪಡೆಯಿತು. ಮೇಲಾಗಿ ಅದರಲ್ಲಿರುವ ಜಯಶ್ರೀಯವರ ಪಾತ್ರವನ್ನು ಎಲ್ಲರೂ ತುಂಬ ಮೆಚ್ಚಿಕೊಂಡರು. ಸೃಜನಶೀಲ ದುಡಿಮೆಯ ಅವಕಾಶಗಳನ್ನು ಹುಡುಕುತ್ತಾ ನಡೆದರು. ಥಿಯೇಟರ್ ವರ್ಕ್ಶಾಪ್ಗಳನ್ನು ಮಾಡುತ್ತಾ ನಡೆದರು. ಆಕಾಶವಾಣಿಯ ಅನೌನ್ಸರ್ ಕೆಲಸಕ್ಕೆ ಅರ್ಜಿ ಹಾಕಿದರು. ಆದರೆ ಧ್ವನಿಯು ಸರಿಯಿಲ್ಲ ವೆಂದು ತಿರಸ್ಕರಿಸಲಾಯಿತು. ಎಚ್. ಎಂ. ಟಿ. ಫ್ಯಾಕ್ಟರಿಯಲ್ಲಿ ಯಾವುದೋ ಕೆಲಸ ಖಾಲಿ ಇತ್ತು ಅಂತ ಅಲ್ಲಿಗೆ ಅರ್ಜಿ ಹಾಕಲು ಪ್ರಯತ್ನಿಸಿದಾಗ ಅದನ್ನು ಗಮನಿಸಿದ ಅವರ ಹಿತೈಷಿಗಳು ಕೆಲಸ ಸಿಕ್ಕಿ ನೀನು ಒಮ್ಮೆ ಇಲ್ಲಿಗೆ ಬಂದುಬಿಟ್ಟರೆ ಥಿಯೇಟರ್ ಮಾಡಲು ಆಗೋದಿಲ್ಲ ಎಂದು ಬಹಳ ಮನದಟ್ಟು ಮಾಡಿಕೊಂಡು ಅರ್ಜಿಯನ್ನು ಹಾಕದಂತೆ ತಡೆದರು. ತಾಯಿ ನಾಟಕದ ಒಂದು ಪ್ರದರ್ಶನಕ್ಕೆ ಸಿನಿಮಾ ನಿರ್ದೇಶಕ ಭಾರ್ಗವ್ ಅವರು ಬಂದಿದ್ದರು. ಅವರು ನಾಟಕದಲ್ಲಿ ಜಯಶ್ರೀಯವರ ಪಾತ್ರವನ್ನು ನೋಡಿ ತುಂಬ ಮೆಚ್ಚಿಕೊಂಡರು. ಮರುದಿನ ಅವರು ಜಯಶ್ರೀಯವರಿಗೆ ಫೋನ್ ಮಾಡಿ ರಾಜ್ ಕುಮಾರ್ ಅವರ ನಾಯಕನಾಗಿ ನಟಿಸಲಿದ್ದ ಬಭ್ರುವಾಹನದಲ್ಲಿ ತೆಲುಗಿನ ನಟಿ ಕಾಂಡನಾ ಅವರಿಗೆ ಕಂಠದಾನ ಮಾಡಲು ಆಹ್ವಾನಿಸಿದರು. ಆದರೆ ಜಯಶ್ರೀಯವರಿಗೆ ಡಬ್ಬಿಂಗದ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಈ ವಿಷಯ ಭಾರ್ಗವ್ ಅವರ ಮುಂದೆ ಹೇಳಿದಾಗ ಅವರು ಅದಕ್ಕೆ ನಾನು ಸಹಾಯ ಮಾಡುತ್ತೇನೆ, ನೀನು ಏನೂ ಚಿಂತಿಸಬೇಡ ಎಂದರು. ಡಬ್ಬಿಂಗ್ ಮಾಡುತ್ತಿರುವಾಗ ಒಂದು ತುಂಬ ರೋಚಕರವಾದ ಸಂಗತಿ ನಡೆಯಿತು. ಫಿಲ್ಮನ್ನು ಪರದೆಯ ಮೇಲೆ ಓಡಿಸಿದಾಗ ನಾವು ಯಾರಿಗೆ ಕಂಠದಾನ ಮಾಡುತ್ತಿದ್ದೇವೋ ಅವರ ಮಾತುಗಳು, ಅಭಿನಯ ಗೊತ್ತಾಗುತ್ತದೆ. ನಾವು ಆ ಮಾತುಗಳನ್ನು ಸರಿಯಾದ ಹಾವಭಾವದೊಂದಿಗೆ, ಧ್ವನಿ ಏರಿಳಿತ.
ಅಭಿನಯದೊಂದಿಗೆ ಡಬ್ ಮಾಡಬೇಕು. ಹೀಗೆ ಕಾಂಚನ ಅವರು ಮಾತುಗಳನ್ನು ಹೇಳುತ್ತಾ ಡಬ್ ಮಾಡುತ್ತಿರುವಾಗ ಅವರು ಮಾತನಾಡಿದ್ದು ಅವರಿಗೆ ಅರ್ಥವಾಗಲೇ ಇಲ್ಲ. ಬಹಳ ಸಾರಿ ಕೇಳಿ ನೋಡಿದ್ರು. ಆದರೂ ಸಹ ಗೊತ್ತಾಗಲಿಲ್ಲ. ಆಗ ಅವರು ಭಾರ್ಗವ್ ಅವರಿಗೆ ಇದರ ಕುರಿತು ಹೇಳಿದರು. ಅವರು ಸುಮಾರಿ ಸೇರಿ ಹೇಳಿಕೊಳ್ಳಕ್ಕೆ ಪ್ರಯತ್ನ ಮಾಡಿದರು. ಅವರಿಗೂ ಕೆಲವು ಸಾರಿ ಏನೂ ಗೊತ್ತಾಗಲಿಲ್ಲ. ಆಮೇಲೆ ಗೊತ್ತಾಯಿತು ಎಂದು ನಕ್ಕರು. ಅವರು ಹೇಳಿದರು ಆ ಕಂಬದ ಹಿಂದೆ ನಡೆದುಕೊಂಡು ಹೋಗುವಾಗ ಡೈಲಾಗನ್ನು ಕಾಂಚನ ತೆಲುಗಿನಲ್ಲಿ ಹೇಳಿಬಿಟ್ಟಿದ್ದಾರೆ ಕಣಮ್ಮ ಅಂತ ಹೇಳಿದರು. ಕಾಂಚನ ಅವರ ಮಾತೃಭಾಷೆ ತೆಲುಗು. ಆಗಿನಿಂದಲೂ ನೆರೆಹೊರೆಯ ಭಾಷೆಯ ಕಲಾವಿದರು ನಮ್ಮಲ್ಲಿ ಬರುವುದು, ನಮ್ಮವರು ಅಲ್ಲಿಗೆ ಹೋಗುವುದು ನಡೆದೇ ಇತ್ತು. ಡಬ್ಬಿಂಗ್ ಕನ್ನಡದವರ ಕೈಲಿ ಮಾಡಿಸುವ ಆಯ್ಕೆ ಹೇಗೂ ಇದ್ದೇ ಇತ್ತು. ಭಾರ್ಗವ್ ಅವರು ಹೇಳಿದ ಪ್ರಕಾರ ಡಬ್ಬಿಂಗ್ ಹೇಳಿ ಮುಗಿಸಿದರು ಜಯಶ್ರೀಯವರು. ಇದಾದ ನಂತರ ರಾಜಕುಮಾರ್ ಅವರ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಚಿತ್ರದಲ್ಲಿ ನಾಯಕಿಯಾದ ಮಾಧವಿ ಅವರ ಪಾತ್ರಕ್ಕೆ ಡಬ್ ಮಾಡಿದರು. ಇಲ್ಲಿಂದ ಅವರ ಡಬ್ಬಿಂಗ್ ಕಾರ್ಯವು ಯಾವುದೇ ಅಡೆತಡೆವಿಲ್ಲದೆ ನಡೆಯಿತು. ಹೀಗೆ ಬಭ್ರುವಾಹನ ಚಿತ್ರದ ಮೂಲಕ ಪ್ರಾರಂಭವಾದ ಧ್ವನಿಯ ನಂಟು ಕಾಂಚನ, ಜಯಪ್ರದ, ಗಾಯತ್ರಿ, ಬೆಂಗಾಲಿ ನಟಿ ಮಮತಾ ತಾರವ್, ರೋಜಾರಮಣಿ, ಮಾಧವಿ, ಮನೋರಮಾ, ಭಾವನಿ ಹೀಗೆ ಅನೇಕರಿಗೆ ಕಂಠದಾನ ಮಾಡುವ ಸೌಭಾಗ್ಯ ಅವರಿಗೆ ದೊರೆಯಿತು. ಎರಡು ಸಾವಿರ ರೂಪಾಯಿ ಸಂಭಾವನೆ ಸಿಗುತ್ತಿತ್ತು. ಎಪ್ಪತ್ತರ ದಶಕದ ಮಧ್ಯಂತರದಲ್ಲಿ ದೆಹಲಿಯ Indian Council of Cultural Relation ಎನ್ನುವ ಸಂಸ್ಥೆಯಿಂದ ನಿಮ್ಮನ್ನು ಲೈಸನ್ಸ್ ಆಫೀಸರ್ ಹಾಗೂ ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ ಆಗಿ ಸ್ವೀಡನ್ಗೆ ಕಳಿಸಬೇಕೆಂದಿದ್ದೇವೆ. ನಿಮಗೆ ಒಪ್ಪಿಗೆ ಎಂದು ಹೇಳಲು ಈ ಪತ್ರ ಬರೆದಿದ್ದೇವೆ ಎಂದು ಪತ್ರದಲ್ಲಿ ಬರೆಯಲಾಗಿತ್ತು. ಇದನ್ನು ಓದಿ ಜಯಶ್ರೀಯವರಿಗೆ ತುಂಬ ಸಂತೋಷವಾಯಿತು. ಈ ವಿಷಯವನ್ನು ಕೇಳಿ ಅವರ ಹಿತೈಷಿಗಳು, ಸ್ನೇಹಿತರು ಮತ್ತು ಆಪ್ತರು ತುಂಬ ಸಂತೋಷಗೊಂಡರು. ಅವರವರ ಯೋಗ್ಯತೆಯನುಸಾರ ಸಹಾಯ ಸಹಕಾರ ನೀಡಿದರು. ಹೀಗೆ ಡಬ್ಬಿಂಗ್, ಆಕ್ಟಿಂಗು ಥಿಯೇಟರ್ ವರ್ಕ್ಶಾಪ್, ನಾಟಕ ನಿರ್ದೇಶನ ಹೀಗೆ ಕೆಲವು ಕೆಲಸಗಳನ್ನು ಒಬ್ಬೊಟ್ಟಿಗೆ ಮಾಡಿದರು. ಹಾಗೆ ಮಾಡಿದರೆ ಮಾತ್ರ ಎಲ್ಲರೂ ಹೊಟ್ಟೆ ತುಂಬ ಊಟ ಊಟ ಮಾಡಬಹುದು. ಅಣ್ಣಾವ್ರ ಸಿನಿಮಾಕ್ಕೆ ಕಂಠದಾನ ಮಾಡಿದರೆ ಎರಡು ಸಾವಿರ ರೂಪಾಯಿ ಸಿಗುತ್ತಿತ್ತು. ಆದರೆ ಅಣ್ಣಾವ್ರ ಸಿನಿಮಾಗಳು ವರ್ಷಕ್ಕೊಂದು ಬಿಡುಗಡೆಯಾಗುತ್ತಿದ್ದವು. ಥಿಯೇಟರ್ ವರ್ಕ್ಶಾಪ್ನಲ್ಲಿ ಐವತ್ತರಿಂದ ನೂರು ರೂಪಾಯಿಗಳು ಸಿಗುತ್ತಿದ್ದವು. ಅದೇ ಜೀವನಕ್ಕೆ ಆಧಾರವಾಯಿತು. ಮುಂದೆ ಬಾಲಭವನಕ್ಕೆ ಅರ್ಜಿ ಹಾಕಿದರು. ಕೆಲಸವೂ ಸಿಕ್ಕಿತು. ನಿಯಮಿತವಾಗಿ ಬರುವ ಸಂಬಳದಿಂದ ಮನೆಯ ಪರಿಸ್ಥಿತಿಯೂ ಸುಧಾರಿಸಿತು.